ಶ್ರೀ ಸ್ಟಾರ್ ಗೋಲ್ಡ್ ಆರನೇ ವಾರ್ಷಿಕೋತ್ಸವ: ಹೊಸ ಬ್ರಾಂಡ್ ಅಂಬಾಸಿಡರ್ ಆಗಿ ನಟಿ ಅಂಜಲಿ ಆಯ್ಕೆ. ಚಿನ್ನ ಖರೀದಿ, ಮಾರಾಟ, ಬಾಡಿಗೆ ಮತ್ತು ಬಿಡುಗಡೆ ಸೇವೆಗಳನ್ನು ಒಂದೇ ವಿಶ್ವಾಸಾರ್ಹ ವೇದಿಕೆಯಡಿ ಒದಗಿಸುವ ಭಾರತದ ಏಕೈಕ ಸಂಯೋಜಿತ ಬ್ರಾಂಡ್ ಶ್ರೀ ಸ್ಟಾರ್ ಗೋಲ್ಡ್ ಇಂದು ಬೆಂಗಳೂರಿನ ಹೋಟೆಲ್ ಜಗದೀಶ್ ಇಂಟರ್ನ್ಯಾಷನಲ್ನಲ್ಲಿ ತನ್ನ ಆರನೇ ವಾರ್ಷಿಕೋತ್ಸವವನ್ನು ಆಚರಿಸುವ ಮೂಲಕ ಮಹತ್ವದ ಮೈಲಿಗಲ್ಲನ್ನು ತಲುಪಿತು. ಕಳೆದ ಆರು ವರ್ಷಗಳಲ್ಲಿ, ಶ್ರೀ ಸ್ಟಾರ್ ಗೋಲ್ಡ್ ಚಿನ್ನದ ಉದ್ಯಮದಲ್ಲಿ ಗೇಮ್ ಚೇಂಜರ್ ಆಗಿ ಹೊರಹೊಮ್ಮಿದೆ. ಗ್ರಾಹಕರ ನಂಬಿಕೆ ಮತ್ತು ಅನುಕೂಲವನ್ನು ವ್ಯಾಖ್ಯಾನಿಸುತ್ತದೆ ಮತ್ತು ಪಾರದರ್ಶಕತೆ ಮತ್ತು ನಾವೀನ್ಯತೆಗಾಗಿ ಪ್ರಖ್ಯಾತಿ ಪಡೆದಿದೆ. ವಾರ್ಷಿಕೋತ್ಸವ ಕಾರ್ಯಕ್ರಮವು ಕಂಪನಿಗಳ ನಾಯಕತ್ವ, ಉದ್ಯೋಗಿಗಳು, ಪಾಲುದಾರರು ಮತ್ತು ಮಧ್ಯಸ್ಥಗಾರರನ್ನು ಅದರ ಪ್ರಯಾಣದ ಬಗ್ಗೆ ಪ್ರತಿಬಿಂಬಿಸಲು, ಪ್ರಮುಖ ಸಾಧನೆಗಳನ್ನು ಗುರುತಿಸಲು ಮತ್ತು ಭವಿಷ್ಯದ ದೃಷ್ಟಿಕೋನವನ್ನು ರೂಪಿಸಲು ಒಟ್ಟುಗೂಡಿಸಿತು. ನಟಿ ಅಂಜಲಿ ಬ್ರಾಂಡ್ ಅಂಬಾಸಿಡರ್: ಶ್ರೀಸ್ಟಾರ್ ಗೋಲ್ಡ್ ತನ್ನ ಹೊಸ ಬ್ರಾಂಡ್ ಅಂಬಾಸಿಡರ್ ಆಗಿ ಮಿಸ್ ಅಂಜಲಿ ಅವರನ್ನು ನೇಮಿಸಿದೆ. ತನ್ನ ಸೊಬಗು, ವಿಶ್ವಾಸಾರ್ಹತೆ ಮತ್ತು ಯುವ ಆಕರ್ಷಣೆಗಾಗಿ ಮೆಚ್ಚುಗೆ ಪಡೆದ ಉದಯೋನ್ಮುಖ ತಾರೆ ಮಿಸ್ ಅಂಜಲಿ, ಶ್ರೀಸ್ಟಾರ್ ಗೋಲ್ಡನ ನಂಬಿಕೆ, ಸಮಗ್ರತೆಯ ಮೌಲ್ಯಗಳನ್ನು ಪ್ರತಿನಿಧಿಸಲಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಕಂಪನಿಯ ವಕ್ತಾರ ಶ್ರೀ ಶ್ರೀಕಾಂತ್, ನಾವು ಆರು ಯಶಸ್ವಿ ವರ್ಷಗಳನ್ನು ಪೂರ್ಣಗೊಳಿಸುತ್ತಿರುವಾಗ, ಇದು ಸಂಭ್ರಮಾಚರಣೆಗಿಂತ ಹೆಚ್ಚಿನದಾಗಿದೆ. ಇದು ಚಿನ್ನದ ಕ್ಷೇತ್ರದಲ್ಲಿ ಸಾಟಿಯಿಲ್ಲದ ಸೇವೆಗಳ ಮೂಲಕ ಗ್ರಾಹಕರಿಗೆ ಮೌಲ್ಯವನ್ನು ಸೃಷ್ಟಿಸುವ ನಮ್ಮ ಬದ್ಧತೆಯನ್ನು ಪುನರುಚ್ಚರಿಸುತ್ತದೆ. ಮಿಸ್ ಅಂಜಲಿ ಶ್ರೀ ಸ್ಟಾರ್ ಗೋಲ್ಡ್ನ ಸ್ಫೂರ್ತಿಯನ್ನು ಸಾಕಾರಗೊಳಿಸಿದ್ದಾರೆ ಮತ್ತು ನಾವು ನಮ್ಮ ಮುಂದಿನ ಬೆಳವಣಿಗೆಯ ಹಂತವನ್ನು ಪ್ರವೇಶಿಸುತ್ತಿದ್ದಂತೆ ವಿಶಾಲ ಪ್ರೇಕ್ಷಕರೊಂದಿಗೆ ಸಂಪರ್ಕ ಸಾಧಿಸಲು ಅವರು ನಮಗೆ ಸಹಾಯ ಮಾಡುತ್ತಾರೆ ಎಂದು ನಮಗೆ ವಿಶ್ವಾಸವಿದೆ ಎಂದರು.
ಒಡವೆಗಳನ್ನು ಹೊಳಸಿ ನೋಡುವುದು, ಪ್ಯೂರಿಟಿ ಕಮ್ಮಿ ಅಂತ ರೇಟ್ ಕಮ್ಮಿ ಮಾಡೋದು ಇಲ್ಲಿಲ್ಲ. ಜರ್ಮನ್ ಟೆಕ್ನಾಲಜಿ ಪ್ಯೂರಿಟಿ ಚೆಕ್. ಆಭರಣದಲ್ಲಿ ಜೆಮ್ಸ್ಟೋನ್ ಸಹ best value, best price challenge. ನಿಮ್ಮ ಆಭರಣಗಳಿಗೆ ಮಾರ್ಕೆಟ್ನಲ್ಲಿ ಬೆಸ್ಟ್ ಪ್ರೈಸ್ ನಾವು ಕೊಡ್ತೀವಿ. ಬೇರೆ ఎవರ ತರ ಪ್ರಾಸೆಸಿಂಗ್ ಫೀ ವಿಮಾರಿಸುವ ಕೆಲಸ ಇಲ್ಲಿಲ್ಲ. ಯಾಕಂದ್ರೆ ನಿಮ್ಮ ಹಣ zero processing fee, best online rate. ಈಗೂ ಹೇಳಿ, ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿ ತಾನೇ ಸೂಪರ್ ಸ್ಟಾರ್. ಸ್ಮಾರ್ಟ್ ಆಗಿ ಯೋಚನೆ ಮಾಡಿ, ಶ್ರೀ ಸ್ಟಾರ್ ಗೋಲ್ಡ್ ಕಂಪನಿಗೆ ಬನ್ನಿ. Call six three double six triple three triple four.
ನನ್ನ ಹೆಸರು ಶ್ರೀಕಾಂತ್ ಅಂತ, ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿಯ ಫೌಂಡರ್. ಇವ್ರು ಮಂಜಪ್ಪ ಕೋ ಫೌಂಡರ್ ಆಗಿ ಆರು ವರ್ಷಗಳಿಂದ ನಡ್ಸ್ಕೊಂಡ್ ಬಂದಿದ್ದೀವಿ. ಆ, ಇದು ಆಲ್ಮೋಸ್ಟ್ ಸರಿ ಸುಮಾರು ಹದಿನೇಳು ಬ್ರಾಂಚಸ್ ಇದೆ ಇದ್ರದ್ದು. ಇನ್ನು ಮುಂದೆ ಫ್ಯೂಚರಲ್ಲಿ ಆಲ್ಮೋಸ್ಟ್ ಒಂದು ತುಂಬ ಬ್ರಾಂಚಸ್ನ ತೊಗೊಂಬರ್ಬೇಕು, ಇನ್ನು ಎಲ್ಲ ಸೌತ್ ಇಂಡಿಯಾದಲ್ಲಿ ಎಲ್ಲ ಡಿಸ್ಟ್ರಿಕ್ಸಲ್ಲೂ ತೊಗೊಂಬರ್ಬೇಕು ಅಂದ್ಕೊಂಡಿದ್ದೀವಿ. ಇದು ಇವತ್ತಿನ ಇವತ್ತಿನ ಆನ್ಲೈನ್ ರೇಟಲ್ಲಿ ನಾವು ಗೋಲ್ಡ್ನ ಬೈ ಮಾಡ್ತೀವಿ ಮತ್ತು ಇವತ್ತು ಎಲ್ಲಾದರೂ ನೀವು ಅಡ ಇಟ್ಟಿದ್ರೆ ನಾವೇ ದುಡ್ಡು ಕೊಟ್ಟು ಬಿಡಿಸಿ ತೊಗೊಂಡ್ಬಿಡ್ತೀವಿ. ಇದು ನಮ್ಮ ಕಂಪ್ನಿಯ ಸರ್ವಿಸಸ್. ಆರು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀವಿ. ಇವತ್ತಿನ ಉದ್ದೇಶ ಏನು ಅಂದರೆ, ನಾವು ಒಂದು ಹೊಸ ಫೇಸ್ನ ಲಾಂಚ್ ಮಾಡಿದ್ದೀವಿ. ಅದು ಅಂಜಲಿ ಮೇಡಮು. ಇದು ಆರನೆಯ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಾವು ಆ, ಈ ಲೋಕ ಲೋಕಾರ್ಪಣೆ ಮಾಡಿದ್ದೀವಿ ಇವತ್ತು. ಸೊ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತ ನಾನು ಕೇಳ್ಕೊಂತೀನಿ. ಮ್ಯಾಗ್ಝಿನ್, ಹೌದು, ಇದೊಂದು ನನ್ನ ಪ್ರಾಡಕ್ಟ್ನ ಲಾಂಚ್ ಮಾಡಿದ್ದೀವಿ ಇವತ್ತು. ಮ್ಯಾಗ್ಝಿನ್ ಅಸ್ಲಿ ಖಾನಿ ಅಂತ ಒಂದು ಮ್ಯಾಗ್ಝಿನ್ ಲಾಂಚ್ ಮಾಡ್ತಾ ಇದ್ದೀವಿ. ಇದು ಸತತವಾಗಿ ಟೂ ಇಯರ್ಸಿಂದ ನಾವು ನಡ್ಸ್ಕೊಂಡು ಬಂದಿದ್ದೀವಿ. ಬಟ್ ಇವತ್ತು ಒಂದು ಕಾರಣ ಏನು ಅಂದರೆ, ಇದನ್ನು ಲಾಂಚ್ ಮಾಡಿ ಇದು ಮುಂದೆ ಆ, ಜನಗಳಿಗೆ ತಲ್ ತಲುಪೋ ರೀತಿಯಾಗಿ ನಾವು ಮ್ಯಾಗ್ಝಿನ್ ಮುಖಾಂತರ, ಯೂಟ್ಯೂಬ್ ಚಾನಲ್ ಮುಖಾಂತರ, ಸಿನಿಮಾ ಮುಖಾಂತರ, ಬಯೋಪಿಕ್ ಮುಖಾಂತರ, ಡಾಕ್ಯುಮೆಂಟ್ರಿ ಮುಖಾಂತರ, ಪ್ಲಸ್ ಶಾರ್ಟ್ ಫಿಲಮ್ಸ್ ಮುಖಾಂತರ ನಾವು ಇದನ್ನು ತರಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದೇ ನಿಮ್ಗೆ ಈ ಥರನೇ ನಿಮ್ಮ ಸಹಕಾರ ಇರಲಿ ಅಂತ ನಾನು ಕೇಳ್ಕೊತೀನಿ.
Thank you sir.
ಕ್ರಮ ಏನಂದರೆ, ಇವತ್ತು ಆರನೇ ವರ್ಷ ಸೆಲೆಬ್ರೇಷನ್ಗೆ ನಮ್ಮ ಇಡೀ ಎಂಪ್ಲಾಯ್ಗಳಿಗೆ ಕರೆಸ್ಬಿಟ್ಟು ಇವತ್ತು ನಾವು ಇದೊಂದು ಅವಾರ್ಡ್ ಫಂಕ್ಷನ್ ಕೂಡ ಇಟ್ಕೊಂಡಿದ್ದೀವಿ. ಎಲ್ಲ ನಮ್ಮ ಆ, ಈ ಆರು ವರ್ಷದಲ್ಲಿ ಏನೇನು ನಮ್ಮ ಎಂಪ್ಲಾಯ್ಗಳು ಎಷ್ಟು ಅಚೀವ್ಮೆಂಟ್ ಮಾಡಿದ್ದಾರೆ, ಅವರಿಗೆ ಅವರದೇ ಆದಂಥ ಒಂದು ವೈಯಕ್ತಿಕವಾಗಿ ನಾವು ಅವಾರ್ಡ್ಗಳನ್ನ ಕೊಡ್ತಾ ಇದ್ದೀವಿ ಎಂಪ್ಲಾಯ್ಗಳಿಗೆ. ಅದ್ರ ಜೊತೆಗೆ ಒಳ್ಳೆಯ ಲಂಚ, ಆಮೇಲೆ ಅವರಿಗೆ ಇನ್ನು ಮುಂದೆ ಏನು ಕಂಪ್ನಿ ಬಗ್ಗೆ ಇಂಪ್ರೂವ್ಮೆಂಟ್ ಮಾಡಬೇಕಾದ್ರೆ ಯಾವ ಥರ ಏನಂತ ಅವರಿಗೆ ಅಚೀವ್ಮೆಂಟ್ ಮಾಡಬೇಕಾದ್ರೆ ಒಂದು ಮೋಟಿವೇಶನ್ ಸ್ಪೀಚ್ ಕೂಡ ಇಟ್ಕೊಂಡಿದ್ದಾರೆ ನಮ್ಮ ಕಡೆಯಿಂದ, ನಮ್ಮ ಟೀಮ್ ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿಯಿಂದ.
ನಿಮ್ಮ ಕಂಪನಿ ಅಂಬಾಸಿಡರ್ ಕೂಡ ಇವತ್ತು ಪರಿಚಯ.
ನಮ್ಮ ಕಂಪ್ನಿ ಅಂಬಾಸಿಡರ್ ಸುಮಾರು ಆರು ಜನ ಇದ್ದಾರೆ. ಸ್ಟಾರ್ಟಿಂಗ್ ನಾವು ಸುಧಾರಣೆ ಒಂದು ತೊಗೊಂಡ್ವಿ. ಸುಧಾರಣೆ ಆದಮೇಲೆ ಸಿ ಕೈ ಚಂದ್ರಿ ತೊಗೊಂಡ್ವಿ. ಅದಾದಮೇಲೆ ನಮ್ಮ ಭವ್ಯ ಅವರು, ಭವ್ಯ ಆದ ಮೇಲೆ ನಮ್ಮ ಮಾಳವಿಕ ಅವ್ರನ್ನ ತೊಗೊಂಡ್ವಿ. ಈಗ ನಾವು ಆ, ಅಂಜಲಿ ಅವ್ರನ್ನ ತೊಗೊಳ್ತಾ ಇದ್ದೇವೆ.
ಒಂದು ಕಾರ್ಯಕ್ರಮದಲ್ಲಿ ಒಂದು ಮ್ಯಾಗಝಿನ್ ಕೂಡ ಬಿಡುಗಡೆ ಮಾಡಿ.
ಮ್ಯಾಗ್ಝಿನ್ ಕೂಡ ಆಗಿದೆ. ಅಸ್ಲಿ ಅಸ್ಲಿ ಕಾನಿ ಅಂತ ಹೇಳ್ಬಿಟ್ಟು ಮ್ಯಾಗ್ಝಿನ್ ಕೂಡ ಬಿಡುಗಡೆ ಮಾಡಿದ್ದೇವೆ. ಏನಾದರೆ ಎರಡು ವರ್ಷ ಸತತವಾಗಿ ನಾವು ಮುಂದುವರ್ಸ್ಕೊಂಡು ಈಗ ನಿಯರ್ ಬೈ ಮಂತ್ಲಿ ನಮ್ಮದು ತೌಸಂಡ್ ಫೈವ್ ಹಂಡ್ರೆಡ್ ಮ್ಯಾಗ್ಝಿನ್ವರೆಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ ನಾವು ಆಲ್ರೆಡಿ. ಅದನ್ನು ಹೇಳಿ.
ಕೊನೆಯದಾಗಿ ನಿಮ್ಮ ಗ್ರಾಹಕರಿಗೆ ಏನು ಹೇಳ್ತೀರಾ ಸರ್? ಗ್ರಾಹಕರಿಗೆ ಏನು ಹೇಳ್ತೀರಾ?
ಗ್ರಾಹಕರಿಗೆ ನೋಡಿ ಅಂದರೆ, ಈಗ ಆ್ಯನಿವರ್ಸರಿ ಡೇಗೆ ಪ್ರಯುಕ್ತ ನಾವು ಆ, ಇವತ್ತಿನ ಮಾರ್ಕೆಟ್ ರೇಟ್ಗಿಂತ ನೂರು ರೂಪಾಯಿ ಜಾಸ್ತಿ ಕೊಡ್ತಾ ಇದ್ದೀವಿ ನಾವು ತ್ರೀ ಡೇಸಿಂದ. ಆ ಮಂಡೇವರೆಗೂ ನೂರು ರೂಪಾಯಿ ಜಾಸ್ತಿನೇ ಇರುತ್ತೆ. ಹತ್ತು ಸಾವಿರದ ಒಂಬೈನೂರು ರೂಪಾಯಿ ಏನು ಮಾರ್ಕೆಟ್ ರೇಟ್ ಇಲ್ಲಿದೆ, ಆ ನೂರು ರೂಪಾಯಿ ರೇಟ್ನ ನಾವು ಜಾಸ್ತಿ ಕೊಡ್ತಾನೆ ಇದ್ದೀವಿ. ತ್ರೀ ಡೇಸಿಂದ ಆಫರ್ ನಡೀತಾ ಇದೆ ಆ್ಯನಿವರ್ಸರಿ ಡೇಗೆ. ಅದು ಅದು ಇಲ್ಲಿವರೆಗೂ ಕಂಟಿನ್ಯೂ ಕೊಡ್ತಾ ಇದ್ದೀವಿ. ಮಂಡೇ ಕೂಡ ಇನ್ನೂ ನೂರು ರೂಪಾಯಿ ಮಾರ್ಕೆಟ್ ರೇಟ್ ಏನಿದೆ, ಆ ನೂರು ರೂಪಾಯಿ ಜಾಸ್ತಿ ಕೊಡ್ತಾ ಇದ್ದೀವಿ ನಾವು. ಮಾರ್ಕೆಟ್ ರೇಟ್ಗಿಂತಲೂ ಜಾಸ್ತಿ ರೇಟ್.